ಆತ್ಮೀಯ ಬಂಧುಗಳಲ್ಲಿ ಪ್ರೀತಿಯ ನಮಸ್ಕಾರಗಳು. ಬಂಧುಗಳೇ, ಇವತ್ತಿನ ವಿಡಿಯೋ ಬಹಳ ವಿಶೇಷವಾದಂಥದ್ದು. ಕಾರಣ, ಇವತ್ತು ಒಂದೇ ವಿಡಿಯೋದಲ್ಲಿ ಎರಡು ಆರ್ಟಿಕಲ್ಗಳನ್ನು ಗಮನಿಸ್ತಾ ಇದ್ದೀವಿ, ಆರ್ಟಿಕಲ್ 9 ಮತ್ತು ಆರ್ಟಿಕಲ್ 10. ಆರ್ಟಿಕಲ್ 9 ಏನು ಹೇಳುತ್ತೆ? ಯಾವುದೇ ಭಾರತದ ವ್ಯಕ್ತಿ ವಿದೇಶದಲ್ಲಿ ಹೋಗಿ ಉಳಿದುಕೊಂಡರೆ ಆತನ ನಾಗರಿಕತ್ವ, ಭಾರತದ ಪೌರತ್ವ, ಭಾರತದ ನಾಗರಿಕತ್ವ, ಸಿಟಿಜನ್ಶಿಪ್ ರದ್ದಾಗುತ್ತೆ ಅಂತ ಹೇಳುತ್ತೆ. ಆತ ಅನುಚ್ಛೇದ 5ರ ಪ್ರಕಾರ ಮತ್ತು ಅನುಚ್ಛೇದ 6ರ ಪ್ರಕಾರ ಭಾರತದ ಮೂಲದಲ್ಲಿ ಹುಟ್ಟಿರಬೇಕು, ಭಾರತದ ತಂದೆ ತಾಯಿ ಮೂಲ ಆಗಿರಬೇಕು, ಆತ 5 ವರ್ಷಕ್ಕಿಂತ ಹೆಚ್ಚು ಭಾರತದಲ್ಲಿ ಅವರು ಬದುಕಿರಬೇಕು. ಹೀಗೆಲ್ಲವನ್ನ ಹೇಳಿದ ನಂತರ ಮುಂದೆ ಅನುಚ್ಛೇದ 6, ಆತ ಅರ್ಜಿಯನ್ನ ಹಾಕಿ ನೋಂದಣಿ ಮುಖಾಂತರವಾಗಿ ಸದಸ್ಯತ್ವವನ್ನು ಪಡೆದಿದ್ರು ಕೂಡ ಆತ ಏನಾದರೂ ವಿದೇಶಕ್ಕೆ ಹೋಗಿ ಉಳ್ಕೊಂಡು ಆತ ವಿದೇಶದ ನಾಗರಿಕತ್ವವನ್ನು ಪಡ್ಕೊಂಡ್ರೆ ಅಂತ ವಿದೇಶಿ ನಾಗರಿಕತ್ವವನ್ನು ಪಡೆದಂಥವರ ನಾಗರಿಕತ್ವ, ಭಾರತದ ನಾಗರಿಕತ್ವ ರದ್ದಾಗುತ್ತೆ ಅಂತ ಆರ್ಟಿಕಲ್ ನಮಗೆ 9 ಮಾಹಿತಿಯನ್ನು ನೀಡುತ್ತೆ. ಅದರೊಂದಿಗೆ ಆರ್ಟಿಕಲ್ 10 ಹೇಳುತ್ತೆ, ನೀನು ಆರ್ಟಿಕಲ್ 5ರಿಂದ ಆರ್ಟಿಕಲ್ 9ರ ಪ್ರಕಾರ ಏನೇನೆಲ್ಲ ನಾಗರಿಕತ್ವವನ್ನು ಪಡ್ಕೊಳ್ತಿರಲ್ಲ, ಅದರ ಜೊತೆಯಲ್ಲಿ ನೀನು ದೇಶ ವಿರೋಧಿಯಾಗಿ ದೇಶಕ್ಕೆ ಸರಿಯಾದ ರೀತಿಯಲ್ಲಿ ಬದ್ಧವಾಗಿರದೇನೆ ದೇಶ ವಿರೋಧಿ ಕಾರ್ಯದಲ್ಲಿ ತೊಡ್ಕೊಂಡ್ರೆ, ಆತಂಕವಾದಿಗಳ ಕೆಲಸದಲ್ಲಿ ತೊಡ್ಕೊಂಡ್ರೆ, ಅಂದರೆ ದೇಶಕ್ಕೆ ನೀನು ಕೆಟ್ಟದಾಗುವ ರೀತಿಯಲ್ಲಿ ನಡೆದುಕೊಂಡ್ರೆ ನಿನ್ನ ನಾಗರಿಕತ್ವವನ್ನು ರದ್ದು ಮಾಡುವಂಥ ಹಕ್ಕು ಸಂಸತ್ತಿಗೆ ನೀಡಲಾಗಿದೆ, ಸಂಸತ್ತಿಗೆ ಈ ಹಕ್ಕನ್ನು ನೀಡಲಾಗಿದೆ ಅಂತ ಹೇಳ್ತದೆ. ಸಂಸತ್ತಿನಲ್ಲಿ ಬಿಲ್ಗಳನ್ನು ಪಾಸ್ ಮಾಡುವ ಮುಖಾಂತರ ಈ ನಾಗರಿಕತ್ವವನ್ನು ನೀಡುವಂಥದ್ದು ಮತ್ತು ರದ್ದು ಮಾಡುವಂಥದ್ದು ಅಧಿಕಾರ ಕೇಂದ್ರ ಸರ್ಕಾರದಲ್ಲಿದೆ. ವಿಶೇಷವಾಗಿ ಕೇಂದ್ರ ಸರ್ಕಾರದ ಗೃಹ ಮಂತ್ರಾಲಯದಲ್ಲಿ ಈ ಹಕ್ಕನ್ನು ನೀಡಲಾಗಿದೆ, ನಾಗರಿಕತ್ವವನ್ನು ನೀಡುವಂಥದ್ದು ಮತ್ತು ನಾಗರಿಕತ್ವವನ್ನು ರದ್ದುಪಡಿಸುವಂಥದ್ದು. ಅದು ಸರ್ಕಾರ ತನ್ನ ಮನಸ್ಸಿಗೆ ಬಂದಂಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಯಾರಾದರೂ ವ್ಯಕ್ತಿಯ ನಾಗರಿಕತ್ವವನ್ನು ರದ್ದು ಮಾಡಬೇಕು ಅಂತಂದರೆ ಅವನ ಮೇಲೆ ಸರಿಯಾದ ರೀತಿಯಿಂದ ದೇಶಕ್ಕೆ ವಿರೋಧವಾದಂಥ ಕಾನೂನು ಚಟುವಟಿಕೆಗಳು ಮತ್ತು ಸಂಸತ್ತಿನ ನಿಯಮಗಳಿಗೆ ಬದ್ಧನಿಲ್ಲ ಅನ್ನುವುದನ್ನು ಸಾಬೀತುಪಡಿಸಿದ ನಂತರ ಅವನ ನಾಗರಿಕತ್ವವನ್ನು ಗೃಹ ಮಂತ್ರಾಲಯ ರದ್ದು ಮಾಡುತ್ತೆ. ಒಂದು ವೇಳೆ ಅರ್ಜಿ ಈಗಲೂ ಕೂಡ ಹಾಕಿ 7 ವರ್ಷ ಇದೆ ಈಗ ಸದ್ಯದಲ್ಲಿ, 7 ವರ್ಷ ಆತ ಭಾರತದಲ್ಲಿ ಉಳಿದು ನಾನು ಭಾರತದ ನಾಗರಿಕನಾಗಬೇಕು ಅಂತ ಅರ್ಜಿಯನ್ನು ಹಾಕಿದ್ರೆ ಅವನಿಗೆ ಭಾರತದ ನಾಗರಿಕತ್ವವನ್ನು ನೀಡುವಂಥದ್ದು ಮತ್ತು ಬಿಡುವಂಥದ್ದು, ಅದನ್ನು ಪರಿಶೀಲನೆ ಮಾಡುವಂಥ ಅಧಿಕಾರ ಕೂಡ ಭಾರತದ ಕೇಂದ್ರ ಸರ್ಕಾರದ ಗೃಹ ಮಂತ್ರಾಲಯಕ್ಕೆ ಇದೆ ಅಂತ ಆರ್ಟಿಕಲ್ 10 ನಮಗೆ ಮಾಹಿತಿಯನ್ನ ನೀಡುತ್ತದೆ. ಬಂಧುಗಳೇ, ಇಷ್ಟು ಆರ್ಟಿಕಲ್ 9 ಮತ್ತು 10ರ ಮಾಹಿತಿ. ಬಹಳ ಕಡಿಮೆ ಪದಗಳಲ್ಲಿ ನಾನು ನಿಮಗೆ ಬಹಳ ಅರ್ಥಗರ್ಭಿತವಾಗಿ ತಿಳಿಸಲು ಪ್ರಯತ್ನವನ್ನ ಮಾಡಿದ್ದೇನೆ. ಮುಂದೆ ಆರ್ಟಿಕಲ್ 11ನ್ನ ಗಮನಿಸೋಣ. ಬಹಳ ಪ್ರಮುಖವಾದಂಥದ್ದು, ಬಹಳಷ್ಟು ಬದಲಾವಣೆಗಳನ್ನಾಗಿರೋದನ್ನ ಈ ನಾಗರಿಕತ್ವದಲ್ಲಿ ಗಮನಿಸ್ತೀವಿ. Thank you. Jai Bhim.